ಶೀಘ್ರವಾಗಿ ಗರ್ಭಧಾರಣೆಯಾಗಲು ಏನು ಮಾಡಬೇಕೆಂದು ತುಂಬಾ ಜನರಿಗೆ ಗೊತ್ತಿರುವುದಿಲ್ಲ. ಗೊತ್ತಿದ್ದರೆ ಒಳ್ಳೆಯದೇ. ಹೊಸದಾಗಿ ನೋಡುವವರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಾಮಾನ್ಯವಾಗಿ ಮಿಷನರಿ ಪೊಸಿಷನಲ್ಲಿ ಆಟ ಆಡುತ್ತಾರೆ. ಅಂದರೆ ಹೆಣ್ಣು ಕೆಳಗೆ ಗಂಡು ಮೇಲೆ ಇದ್ದು ಸಂಭೋಗ ಮಾಡುವಂತದ್ದು. ತುಂಬಾ ಜನರು ಮಾಡುವ ತಪ್ಪು ಏನಂದ್ರೆ ಸಂಭೋಗದ ನಂತರ ತಕ್ಷಣವಾಗಿ ಯೋನಿ ತೊಳೆದುಕೊಳ್ಳುತ್ತಾರೆ. ಈ ತಪ್ಪನ್ನು ಯಾವಾಗಲೂ ಮಾಡಲೇಬಾರದು. ಏಕೆಂದರೆ ಸಂಭೋಗದ ನಂತರ ಹೋಗುವ ಯೋನಿಯಲ್ಲಿರುವ ರಸ ಗರ್ಭಕೋಶಕ್ಕೆ ಹೋಗಬೇಕಾಗುತ್ತದೆ. ತುಂಬಾ ಜನರು ಗರ್ಭಕೋಶಕ್ಕೆ ಹೋಗುವ ಮೊದಲೇ ತೊಳೆದುಕೊಂಡು ಬರುತ್ತಾರೆ. ಇದರಿಂದ ಗರ್ಭಕೋಶಕ್ಕೆ ಹೋಗುವುದಿಲ್ಲ, ಅದಕ್ಕಾಗಿ ಮಕ್ಕಳಾಗುವುದಿಲ್ಲ. ಸಂಭೋಗದ ನಂತರ ಯೋನಿಯನ್ನು ಅರ್ಧ ಘಂಟೆ ಬಿಟ್ಟು ತೊಳೆದುಕೊಳ್ಳಿ. ಯಾವುದೇ ಸಮಸ್ಯೆ ಇಲ್ಲ. ತಕ್ಷಣವೇ ತೊಳೆದುಕೊಂಡರೆ ಗರ್ಭಕೋಶಕ್ಕೆ ಹೋಗದೆ ಗರ್ಭಿಣಿಯಾಗುವುದಿಲ್ಲ. ತುಂಬಾ ಸಮಯ ಯೋನಿಯಲ್ಲಿ ರಸ ಇರುವುದರಿಂದ ಅದು ಗರ್ಭಕೋಶಕ್ಕೆ ಹೋಗಿ ಮಕ್ಕಳಾಗುವ ಸಾಧ್ಯತೆ ಅತಿ ಹೆಚ್ಚು ಆಗಿರುತ್ತೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ.